ಸ್ಥಳ ದೊಡ್ಡ ಜೊತೆ ಇವಾಗ ಘಾಟಿಗೆ ಭೇಟಿ ಕೊಟ್ಟು ಪೂಜೆ ಸಲ್ಲಿಸಿದ್ದೀವಿ ಮತ್ತು ಈ ಟಿಕೆಟ್ ಮೇಲೆ ತುಂಬಾ ಸ್ಮಾರ್ಟ್ ಆಗಿ ಕಾಣ್ತಾ ಇದೀವಿ ಇಲ್ಲ ನಾನು ಚುನಾವಣೆ ನಂತರ ಹರಿಗೆ ಅಂಟ್ ಹಾಗೂ ಹಾಗಾಗಿ ನಾನು ಗಂಡ ಬಿಟ್ಟಿದ್ದೆ ಅಷ್ಟೇ ಬಿಟ್ಟರೆ ಯಾವಾಗಲೂ ಗಂಡ ಬಿಟ್ಟಿದ್ದಿಲ್ಲ ಮತ್ತೆ ಈಗ ಆ ದೇವಸ್ಥಾನಕ್ಕೆ ಬಂದ ಮೇಲೆ ಗಂಡ ತೆಗೆದಿದ್ದೀನಿ ಇವತ್ತು ಸಹೋದರರು ಶಾಸಕರು ರವರ ಜೊತೆ ಮತ್ತು ನಮ್ಮೆಲ್ಲ ಹಿರಿಯ ಮುಖಂಡರು ಈ ಭಾಗದ ಎಲ್ಲ ಹಿರಿಯ ಮುಖಂಡರು ನಾವೆಲ್ಲ ಹೋಗಿ ಘಾಟಿ ಸುಬ್ರಹ್ಮಣ್ಯ ನಮಗೆ ಘಾಟಿ ಸುಬ್ರಹ್ಮಣ್ಯಕ್ಕೂ ನನ್ನ ನಕ್ಷತ್ರಕ್ಕೂ ಕೂಡ ಭಾಳ ನಾನು ಎಷ್ಟು ಆ ಭಗವಂತನಿಗೆ ಪೂಜೆ ಮಾಡಿದರೆ ಅಷ್ಟು ಹೆಚ್ಚು ನನಗೆ ಅನುಗ್ರಹ ಇದೆ ಅಂತೇಳಿ ಹೇಳ್ತಾರೆ ಹಾಗಾಗಿ ಕಳೆದ ವಾರ ಕೂಡ ನಾನು ಪಳನಿ ಸುಬ್ರಹ್ಮಣ್ಯಕ್ಕೆ ಹೋದ ಘಾಟಿ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾದಾಗೂ ಕೂಡ ಅಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಕೂಡ ಕೈಗೊಂಡಿದ್ದೇನೆ